ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಹೊಸ ಬ್ಲಾಗ್ಗೆ
ಬಟ್ಟು ಕೈಮಾ.
ಹಾಯ್ ಫ್ರೆಂಡ್ಸ್, ಗುಡ್ ಈವ್ನಿಂಗ್. ಈಗ ಸಂಜೆ ಆಗ್ತಾ ಇದೆ, ಸಂಜೆ ಆಗಿದೆ. ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಹೊಸ ಬ್ಲಾಗ್ಗೆ welcome ಮಾಡ್ತಾ ಇವತ್ತಿನ ಪುಟಾಣಿ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ನಾನು ಇವತ್ತಿನ ವ್ಲಾಗಲ್ಲಿ ನಮ್ಮ ಮನೆಯಲ್ಲಿ ತೋಟದ ಪೂಜೆ ಮಾಡ್ತಾ ಇದ್ದೀವಿ. ಅದು ಯಾವ ರೀತಿಯಾಗಿರುತ್ತೆ ಅಂತ ಈ ವ್ಲಾಗಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ನಾವು ಪ್ರತಿ ಶ್ರಾವಣನೂ ಕೂಡ ಒಂದು ಸೋಮವಾರ ಆ ತೋಟಕ್ಕೆ ಎಡೆ ಇಡ್ತೀವಿ. ಅಂದರೆ ಪೂಜೆ ಮಾಡಿ ಏನಾದರೂ ಸ್ವೀಟ್ ಮಾಡಿ ದೇವರಿಗೆ ಎಡೆ ಇಡೋದು. ಬೆಳಗ್ಗೆಯಿಂದ ಅಂತೂ ಫುಲ್ ಬ್ಯುಸಿ ಅಂತಲೇ ಹೇಳ್ಬಹುದು. ಹಾಗಾಗಿ ಕೆಲಸ ಅಂತೂ ನಡೀತಾನೆ ಇದೆ, ಮಾಡ್ತಾನೆ ಇದ್ದೀನಿ. ಮನೆ ಕ್ಲೀನ್ ಮಾಡ್ಕೊಳ್ಳೋದಾಗಿರ್ಬೋದು, ಚಿಗಣಿ ಟೊಮಟೊ ಎಲ್ಲ ಮಾಡಿಟ್ಟಿದ್ದೀನಿ. ಹಾಗೆ ಹೊಲ್ತಕ್ಕೆ ಪೂಜೆಗೆಲ್ಲ ತುಂಬಿಕೊಡ್ಬೇಕು. ಅಡುಗೆ ಕೂಡ ಆಗ್ತಾ ಇದೆ. ಫಸ್ಟು ತಿಂಡಿ ಏನೂ ಮಾಡಿಲ್ಲ, ಡೈರೆಕ್ಟಾಗಿ ಹಬ್ಬನೇ ಮಾಡೋಣ ಅಂತ. ಹಾಗಾಗಿ ನಿತ್ಯನ ಸ್ಕೂಲಿಗೆ ಕಳಿಸೋ ಅಷ್ಟರಲ್ಲಿ ರೆಡಿ ಸರಿ ಹೋಗುತ್ತೆ ಅಂತ. ನಿತ್ಯ ಹೋದ್ಮೇಲೆ ಮಾಡೋದಕ್ಕೆ ಸರಿ ಹೋಗೋದಿಲ್ಲ ಅಲ್ವಾ, ಹಾಗಾಗಿ ಒಳಗೆಲ್ಲ ಕ್ಲೀನ್ ಮಾಡಿಕೊಂಡು ಕಿಚನ್ ಎಲ್ಲ ಕ್ಲೀನ್ ಮಾಡಿ ಇವಾಗ ಅಡುಗೆ ಮಾಡ್ತಾಯಿದ್ದೀನಿ. ಹಾಗೆ ಇದೊಂದು ಸ್ವಲ್ಪ ಕ್ಲೀನ್ ಮಾಡೋದಿದೆ ಅಷ್ಟೇ. ಕ್ಲೀನ್ ಮಾಡಿಕೊಂಡು ಪೂಜೆಗೆಲ್ಲ ರೆಡಿ ಮಾಡಿಕೊಂಡು ಅಲ್ಲಿಗೆ ಊಟ ಅಂದರೆ ದೇವ್ರ ನೈವೇದ್ಯಕ್ಕೆ ಎಡೆ ಎಲ್ಲ ತುಂಬಿಕೊಂಡು ಕುಕ್ಕರ್ ಕೂಗ್ತಾ ಇದೆ, ಅಡುಗೆ ಕೂಡ ರೆಡಿ ಆಗ್ತಾ ಇದೆ. ದೊಡ್ಡದಿನ ಸ್ನಾನ ಆಗಿಲ್ಲ, ನಿತ್ಯದು ನಂದು ಸ್ನಾನ ಆಗಿದೆ. ಬೇಗ ಬೇಗ ಕೆಲಸ ಎಲ್ಲ ಮುಗಿಸ್ಕೊಂಡು ತೋಟಕ್ಕೆ ಹೋಗಬೇಕು. ನಾನಿಲ್ಲಿ ಹೆಸರು ಬೇಳೆ ಗೌಲಿ ಹಾಕಿ ಬೆಲ್ಲದ ಪಾಯಸ ಮಾಡ್ತಾಯಿದ್ದೀನಿ. ತುಂಬ ದಿನ ಆಗಿತ್ತು ಬೆಲ್ಲದ ಪಾಯಸ ಮಾಡಿ. ಹಾಗಾಗಿ ಈ ಕಡೆ ಹೆಸರು ಬೇಳೆನ ಕುಕ್ಕರಲ್ಲಿ ಮೂರು ವಿಷಲ್ ಕೂಗಿಸ್ಕೊಂಡಿದ್ದೀನಿ. ಈಗ ಅದಕ್ಕೆ ಬೆಲ್ಲ ಕರಗಿದ ಮೇಲೆ ಅದರ ರಸನ ಹಾಕ್ಕೊಳ್ತೀನಿ. ಕಲ್ಲು ಏನಾದ್ರೂ ಇದ್ದರೆ ಬರುತ್ತೆ ಅಂತ ಅಷ್ಟೇ. ರೋಸ್ ಎಲ್ಲ ಇರುತ್ತಲ್ಲ, ಹಾಗಾಗಿ ಶೋಧಿಸ್ಕೊಂಡು ಹಾಕ್ಕೊಳ್ತೀನಿ. ಈಗ ಅದಕ್ಕೆ ಗಸಗಸೆನ ಹುರಿದ್ಬಿಟ್ಟು ಮಿಕ್ಸಿಗೆ ಹಾಕ್ಕೊಂಡು ಸ್ವಲ್ಪ ಹಸಿ ಕಾಯಿ ತುರಿ, ಏಲಕ್ಕಿನ ಹಾಕ್ಕೊಂಡು ಸಣ್ಣದಾಗಿ ರುಬ್ಕೊಳ್ತೀನಿ. ಅದನ್ನೀಗ ಇದಕ್ಕೆ ಹಾಕ್ಕೊಳ್ಳೋದು. ಚೆನ್ನಾಗಿ ಕುದ್ದಾದಮೇಲೆ ಅದಕ್ಕೆ ಶಾವಿಗೆನ ಹಾಕ್ಕೊಂಡು ಕುದಿಸ್ಕೊಂಡ್ರೆ ಟೇಸ್ಟಿ ಆದಂತಹ ಪಾಯಸ ರೆಡಿ ಆಗುತ್ತೆ. ಆರೋಗ್ಯಕ್ಕೂ ತುಂಬಾ ಒಳ್ಳೆಯದು ಹೆಸರು ಬೇಳೆ ಎಲ್ಲ ಹಾಕಿರೋದ್ರಿಂದ. ಹಾಗೆ ಟೇಸ್ಟ್ ಕೂಡ ತುಂಬಾ ಚೆನ್ನಾಗಿ ಬರುತ್ತೆ. ಈ ಕಡೆ ಸಾಂಬಾರಿಗೆಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಯಾವುದೇ ರೆಸಿಪಿಯನ್ನು ಶೇರ್ ಮಾಡ್ತಾ ಇಲ್ಲ ಫುಲ್ ಕಂಪ್ಲೀಟಾಗಿ, ಯಾಕೆಂದರೆ ಬ್ಯುಸಿ ಇದೆ, ಎಲ್ಲ ಕಡೆನೂ ಒಂದೊಂದು ಮಾಡ್ತಾಯಿದ್ದೀನಿ. ಈ ಕಡೆ ಗ್ಯಾಸ್ ಮೇಲೆ ಕೂಡ ಆಗ್ತಾಯಿದೆ, ಕರೆಂಟ್ ಸ್ಟವ್ ಮೇಲೆ ಕೂಡ ಆಗ್ತಾಯಿದೆ. ಹಾಗಾಗಿ ಯಾವುದೇ ರೆಸಿಪಿಯನ್ನು ಶೂಟ್ ಮಾಡ್ಕೊಳ್ಳೋದಕ್ಕಾಗಲಿಲ್ಲ, ಎಲ್ಲದನ್ನು ಹಾಗೇ ಮಾಡ್ತಾಯಿದ್ದೀನಿ. ಈ ಕಡೆ ಸಾಂಬಾರು ಕೂಡ ರೆಡಿ ಆಯಿತು, ಹಸಿ ಕಾಳು ಸಾಂಬಾರು. ಚಿಗಣಿ ಟೊಮ್ಟೊ ಎಲ್ಲ ರಾತ್ರಿನೇ ಮಾಡಿ ಇಟ್ಟಿದ್ದೆ. ಅದನ್ನು ತಂಬಿಟ್ಟು ಅಂತ ಕರೀತಾರೆ ಒಂದೊಂದು ಕಡೆ, ನಮ್ಮ ಕಡೆ ಟೊಮ್ಟೊ ಅಂತ ಕರೀತಾರೆ. ಒಂದೊಂದು ಕಡೆ ಒಂದೊಂದು ರೀತಿಯಾಗಿರುತ್ತೆ. ಹಾಗೆ ಮಾಡೋ ವಿಧಾನ ಕೂಡ ಸ್ವಲ್ಪ ಚೇಂಜ್ ಇರುತ್ತೆ. ಇವಾಗ ಬೆಳಗ್ಗೆ ಎದ್ದು ಎಲ್ಲ ಮಾಡೋದಕ್ಕೆ ಹೋದರೆ ಸರಿ ಹೋಗೋದಿಲ್ಲ ಅಂತ ರಾತ್ರಿನೇ ಮಾಡಿಟ್ಕೊಂಡಿದ್ದೆ. ಈಗ ಪಾಯಸ ಕೂಡ ಚೆನ್ನಾಗಿ ಕುದೀತಾ ಕುದೀತಾ ಇದೆ, ಪಾಯಸ ಕೂಡ ರೆಡಿ ಆಯಿತು. ನೋಡಿ ಎಷ್ಟು ಚೆನ್ನಾಗಿ ಬಿಟ್ಟಿದೆ ಅಂತ, ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ಹಾಗೆ ಮೊಸರನ್ನ ಮಾಡಿಕೊಂಡೆ ಒಂದು ಕಡೆ.
ಸಿಂಪಲ್ಲಾಗೇ ಅಡುಗೆ ಎಲ್ಲ ಮಾಡಿದ್ದೀನಿ. ಹಾಗೆ ಕಡಲೆಬೇಳೆ ಎಲ್ಲ ಹಾಕಿ ಕೋಸಂಬರಿ ಮಾಡಿದ್ದೀನಿ. ಹಾಗೆ ಬೋಂಡ, ಹಪ್ಳ ತಾಳಿಸಿದ್ದೆ. ಅನ್ನ, ಸಾರು, ಮೊಸರನ್ನ, ಪಾಯಸ, ಬೋಂಡ ಇಷ್ಟೇ, ಕೋಸಂಬರಿ. ಈಗ ಊಟ ಎಲ್ಲ ತುಂಬಿಕೊಂಡು ಅದಕ್ಕೆ ಇವಾಗ ಪೂಜೆಗೆಲ್ಲ ರೆಡಿ ಮಾಡ್ಕೊಳ್ಬೇಕಲ್ಲ, ಹಾಗಾಗಿ ಪೂಜೆಗೆಲ್ಲ ತುಂಬಿಕೊಳ್ತಾ ಇದ್ದೀನಿ. ನಾವು ಎಷ್ಟೇ ನಾನು ಏನೇನು ಬೇಕು ಏನೇನು ಬೇಡ ಎಲ್ಲದನ್ನು ಯೋಚನೆ ಮಾಡಿ ತುಂಬಿಟ್ಕೊಳ್ತಾ ಇದ್ರು ಏನಾದರೂ ಒಂದು ಮಿಸ್ ಮಾಡಿ ಹೋಗ್ತಾ ಇದ್ದೆ. ಹಾಗಾಗಿ ಈ ಸಲ ಯಾವುದನ್ನು ಕೂಡ ಮಿಸ್ ಮಾಡ್ಕೊಳ್ಬಾರ್ದು ಅಂತ ನೆನಪಾದಂಗೆ ಆದಂಗೆ ಅಡುಗೆ ಮಾಡ್ತಾನೆ ಎಲ್ಲದನ್ನು ತುಂಬಿಟ್ಕೊಳ್ತಾ ಇದ್ದೆ, ಎಲ್ಲ ಒಂದತ್ರ ಇಡ್ತಾ ಇದ್ದೆ. ಹಾಗಾಗಿ ಈ ಸಲ ಫಸ್ಟು ಟೈಮ್ ನಾನು ಯಾವುದನ್ನು ಕೂಡ ಒಂದನ್ನು ಮರ್ತಿಲ್ಲ, ಎಲ್ಲದನ್ನು ನೀಟಾಗಿ ತೊಗೊಂಡೋಗಿದ್ದೆ. ಚಿಗ್ಣಿ, ಟಮಟ, ಎಲೆ ಅಡಿಕೆ, ಅಮ್ನಚ್ಚಾಗಿರಬಹುದು, ಹೂವು, ಊದ್ಗ ಊದ್ಬತ್ತಿ, ಕರ್ಪೂರ, ಹೂವು, ಹಾಗೆ ಬಾಳೆಹಣ್ಣು, ಬ್ಲೌಸ್ ಪೀಸು. ಅಲ್ಲಿ ಕಳಶ ಪೂಜ್ತೀವಲ್ಲ, ಹಾಗಾಗಿ ಬ್ಲೌಸ್ ಪೀಸ್ ಬೇಕು. ಹಾಗೆ ಅಕ್ಷತೆ ಕಾಳಾಗಿರಬಹುದು, ವಿಭೂತಿ, ಪ್ರತಿಯೊಂದು ಎಣ್ಣೆ, ಬತ್ತಿ, ಅರಿಶಿನ, ಕುಂಕುಮ, ಈ ರೀತಿಯಾಗಿ ಎಲ್ಲದನ್ನು ತಗೊಂಡೋಗಿದ್ದೆ. ಕಳಶ ಪೂಜೋದಕ್ಕೆ ಒಂದು ಚೊಂಬು, ಹಾಗೆ ಮಡಿ ನೀರಾಗಿರಬಹುದು, ಅದಕ್ಕೆ ಪ್ರತಿಯೊಂದನ್ನು ರೆಡಿ ಮಾಡಿಕೊಂಡು ಎಲ್ಲದನ್ನು ತುಂಬಿಕೊಳ್ತಾ ಇದ್ದೀನಿ. ನಾನು ಅಂದ್ಕೊಳ್ತಾ ಇದ್ದೆ, ಏನೇ ನೆನಪಲ್ಲಿ ಇಟ್ಕೊಂಡು ಹೋದ್ರೂ ಕೂಡ ಯಾವುದಾದ್ರೂ ಒಂದನ್ನು ಮಿಸ್ ಮಾಡಿರ್ತೀವಿ, ಮತ್ತೆ ತರೋದಕ್ಕೆ ಕಳಿಸ್ಲೇಬೇಕಂತ. ಈ ಸಲ ನಾನು ಯಾವುದನ್ನು ಮಿಸ್ ಮಾಡದೆ ಎಲ್ಲದನ್ನು ಕೂಡ ನೆನಪಲ್ಲಿ ತೊಗೊಂಡೋಗಿದ್ದೆ. ನನಗೂ ಖುಷಿ ಆಯಿತು, ಅಪ್ಪ ಫಸ್ಟ್ ಟೈಮ್ ನಾನು ಏನು ಮರ್ತಿಲ್ಲ, ಎಲ್ಲದನ್ನು ತೊಗೊಂಡು ಬಂದಿದ್ದೀನಿ ಅಂತ. ಈಗ ಪೂಜೆ ಮಾಡೋದಕ್ಕೆ ಎಲ್ಲ ರೆಡಿ ಮಾಡ್ತಾಯಿದ್ದೀನಿ. ನನ್ನ ಹಸ್ಬೆಂಡ್ ಬೆಳಗ್ಗೆನೇ ಬಂದು ಇಲ್ಲಿ ಪೂಜೆ ಮಾಡ್ತೀವಲ್ಲ, ಆ ಮರದ ಹತ್ರ ಪೂರ್ತಿ ಕೆತ್ತಿ ಹಾಗೆ ಚಪ್ರ ಎಲ್ಲ ಹಾಕಿ ಎಲ್ಲ ರೆಡಿ ಮಾಡಿ ಹೋಗಿದ್ರು. ನಾನಿವಾಗ ಅದಕ್ಕೆ ಜಸ್ಟ್ ಪೂಜೆಯನ್ನು ಮಾಡ್ತಾಯಿದ್ದೀನಿ ಅಷ್ಟೇ. ಫಸ್ಟ್ ಗಂಜಲ ಎಲ್ಲ ಹಾಕಿ ಆ ನೆಲಕ್ಕೆಲ್ಲ, ನಂತರ ಮರನ ತೊಳೆದು ಅದಕ್ಕೆ ಅರಿಶಿನ ಕುಂಕುಮ ಇಟ್ಕೊಂಡು ರೆಡಿ ಮಾಡ್ತಾಯಿದ್ದೀನಿ. ನಮ್ಮ ಸಂಪ್ರದಾಯ ನಮ್ಮ ಹೆಮ್ಮೆ ಅಂತಲೇ ಹೇಳ್ಬೋದು. ನಾವು ಅದನ್ನು ಏನಕ್ಕೆ ಮಾಡಬೇಕು, ಏನಕ್ಕೆ ಮಾಡ್ತಾಯಿದ್ದೀವಿ ಅಂತ ಮಕ್ಕಳಿಗೆ ಸಣ್ಣದ್ರಿಂದನೇ ಹೇಳ್ತಾ ಬಂದರೆ ಅವರು ಖುಷಿಯಿಂದ ಕಲಿತಾರೆ, ಏನು ಮಾಡಬೇಕು, ಯಾಕೆ ಮಾಡಬೇಕು ಎಲ್ಲದನ್ನು ಕೂಡ ತಿಳ್ಕೊಳ್ತಾರೆ. ನಾನು ನಿತ್ಯಾಗಿ ಹೇಳ್ತಾ ಇದ್ದೆ ಯಾಕೆ ಇದನ್ನು ಪೂಜೆ ಮಾಡಬೇಕು ಅಂತ. ನಮ್ಮ ಕಡೆ ಹಾಗೆ ಅಲ್ವಾ, ಹಸುಗಳನ್ನು ಕೂಡ ಕಾಮಧೇನು ಅಂತ ಪೂಜೆ ಮಾಡ್ತೀವಿ, ತೆಂಗಿನ ಮರನೂ ಅಷ್ಟೇ ಕಲ್ಪವೃಕ್ಷ ಅಂತ ಪೂಜೆ ಮಾಡ್ತೀವಿ. ಅದರಿಂದ ನಾವು ಅನ್ನನ ತಿಂತಾ ಇರ್ತೀವಿ, ಅದು ನಮಗೆ ಫಸ್ಟಿಂದನೂ ಕೂಡ ನಾವು ಇದನ್ನು ಪೂಜೆ ಮಾಡ್ಕೊಂಡು ಬಂದಿದ್ವಿ. ಹಾಗಾಗಿ ಯಾವುದನ್ನು ಕೂಡ ನಾವು ನಡೆಸಿರೋದನ್ನು ಹಾಗೇ ಬಿಡೋದಿಲ್ಲ. ಹಾಗಾಗಿ ಮತ್ತೆ ಯಾವ ರೀತಿ ಪೂಜೆ ಮಾಡ್ತೀವಿ ಅದೇ ರೀತಿ ವರ್ಷಕ್ಕೊಂದ್ಸಲ ಪೂಜೆ ಮಾಡೋದು. ಎಲ್ಲದನ್ನು ಪೂರ್ತಿಯಾಗಿ ಡೀಟೇಲಾಗಿ ಹೇಳಿಲ್ಲ. ಅಲ್ಲಿ ಮಣ್ಣಿನ ಉಂಡೆನ ಮಾಡಿ ಮೂರು ಕಲ್ಲುಗಳನ್ನು ತೊಳೆದು ಅದು ದೇವರು ಅಂತ ಅಲ್ಲಿಗಿಟ್ಟು ಪೂಜೆ ಮಾಡಿ, ಇವಾಗ ಈ ಕಡೆ ಸಗಣಿಯಲ್ಲಿ ಸಾರಿಸಿ ಮುಂದೆ ಎಡೆ ಇಡೋದಕ್ಕೆ ಅಂತ ಅಲ್ಲಿಗೆ ಒಂದು ಪುಟಾಣಿ ರಂಗೋಲಿಯನ್ನು ಹಾಕ್ತಾ ಇದ್ದೀನಿ. ಅಲ್ಲಿ ನೆಲ ಒಂದೇ ಸಮ ಇಲ್ಲ, ಹಾಗಾಗಿ ರಂಗೋಲಿ ಹಾಕೋದಕ್ಕೆ ಅಷ್ಟು ನೀಟಾಗಿ ಬರ್ತಾ ಇರಲಿಲ್ಲ. ಎಷ್ಟಾಗುತ್ತೆ ಅಷ್ಟು ರಂಗೋಲಿನ ಬಿಡಿಸಿದೆ, ಅರಿಶಿನ ಕುಂಕುಮನ ಇಟ್ಟಿದ್ದೀನಿ. ಹಾಗೆ ಸಗಣಿಯಲ್ಲಿ ಗಣಪತಿಯನ್ನು ಮಾಡಿ ಗರಿಕೆಯನ್ನು ಸಿಕ್ಕಿಸಿ ಗಣಪತಿ ಮಾಡಿ ಇಟ್ಟಿದ್ದೀನಿ. ದೀಪ ಹಚ್ಚೋದಕ್ಕೂ ಕೂಡ ಈ ಕಡೆ ಸಗಣಿಯನ್ನು ರೆಡಿ ಮಾಡಿ ಇಟ್ಟಿದ್ದೀನಿ. ಕೆಳಗಡೆ ದೀಪನ ಇಲ್ಲೇ ಇಟ್ಟೋಗಿರ್ತೀವಿ, ಅದನ್ನು ಮತ್ತೆ ವಾಪಸ್ ಮನೆಗೆ ತೊಗೊಂಡು ಹೋಗೋದಿಲ್ಲ. ಹಾಗೆ ಈ ಕಡೆಗೆ ಕಳಶನ ಪೂಜಬೇಕು, ಅಲ್ಲಿಗೊಂದು ಎಡೆ ಇಡಬೇಕು. ಹಾಗಾಗಿ ಅಲ್ಲೂ ಕೂಡ ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ನಂತರ ಈಗ ಕಳಶ ಪೂಜೆ ಆಯಿತು. ಬಾಳೆದೆಲೆ ಮೇಲೆ ಅಕ್ಕಿಯನ್ನು ಹಾಕಿ ಒಂದು ಚೊಂಬಲ್ಲಿ ನೀರು ತುಂಬಿಸಿ ವೀಳ್ಯದೆಲೆ ಇಟ್ಟು ಆಕಸ್ತೆ ಕಾಳು ಎಲ್ಲದನ್ನು ಇಟ್ಟು ಪೂಜೆಯನ್ನು ಮಾಡಿದ್ದೀನಿ. ಮರಕ್ಕೂ ಕೂಡ ಹೂವೆಲ್ಲ ಇಟ್ಟು ಪೂಜೆ ಎಲ್ಲ ಮಾಡಿ ಆದಮೇಲೆ ನೈವೇದ್ಯಕ್ಕಿಟ್ಟೆ.
ಎರಡೆರಡು ಎಲೆನ ಐದು ಹತ್ರ ಇಟ್ಟಿದ್ದೀನಿ. ಅದಕ್ಕೆ ಚಿಗಣಿ ಟೊಮ್ಟ ಎಲ್ಲ ಇಟ್ಟು ಗಣಪತಿಗೆ ಇಟ್ಟು, ದೀಪಕ್ಕೊಂದೆಡೆ, ದೇವ್ರಿಗೆ ಮೂರೆಡೆ, ಈ ಕಡೆ ಗಣಪತಿಗೆ, ಈ ರೀತಿಯಾಗಿ ಎಲ್ಲದಕ್ಕೂ ಇಟ್ಟು ನಾವೇನು ಹಬ್ಬ ಮಾಡ್ಕೊಂಡು ಬಂದಿದ್ವಿ, ಹಣ್ಣು ಕಾಯಿ ಆಗಿರ್ಬೋದು, ಎಳ್ನೀರಾಗಿರ್ಬೋದು, ನಾವೇನು ಹಬ್ಬ ಮಾಡ್ಕೊಂಡು ಬಂದಿರ್ತೀವಿ ಆ ಹಬ್ಬನ ಇಟ್ಟು ಎಲ್ಲ ಪೂಜೆ ಮಾಡಿದೆ. ಚಪ್ರಕ್ಕೆ, ದೇವರಿಗೆ, ಹಾಗೆ ಮರಕ್ಕೆ ಎಲ್ಲದನ್ನು ಪೂಜೆ ಮಾಡಿ ಆಯಿತು. ಇವಾಗ ಪೂಜೆ ಎಲ್ಲ ಆದಮೇಲೆ ಅಲ್ಲೇ ಕೂತ್ಕೊಂಡು ಎಲ್ಲರೂ ಕೂಡ ಊಟ ಮಾಡಿಕೊಂಡು ಮನೆಗೆ ಹೊರಡುವಂತಹ ಸಮಯ. ನಿಮ್ಮ ತೋಟನ ತೋರಿಸಿ ಅಂತ ಒಬ್ಬರು ಸಿಸ್ಟರ್ ಕೇಳ್ತಾನೆ ಇದ್ದಾರೆ. ನಮ್ಮ ಹಸುಗಳಿರೋದ್ರಿಂದ ಎಲ್ಲಿ ನೋಡಿದ್ರೂ ಮೇವು ನೇಪಿಯರ್ ಅಂತಲೇ ಹೇಳ್ಬೋದು. ಎಲ್ಲ ಹತ್ರನೂ ಬರೀ ನೇಪಿಯರೇ ಇದೆ, ಅಷ್ಟು ಮೇವನ್ನು ಹಾಕ್ಕೊಂಡಿದ್ದೀವಿ. ಹಾಗೆ ತೆಂಗಿನ ತೋಟ ಇದು, ಅಡಿಕೆ ತೋಟ ಬೇರೆ ಹತ್ರ ಇದೆ. ಇದೇ ನಮ್ಮ ತೋಟ. ತುಂಬ ಸಲ ನಾನು ವ್ಲಾಗಲ್ಲಿ ಹಸು ಮೇಯಿಸ್ದಾಗ ಬಂದಾಗ ನಾವು ತೋರಿಸಿರ್ತೀನಿ, ನೀವು ನೋಡಿಲ್ಲ ಅಂತ ಅಂದ್ಕೊಳ್ತೀನಿ. ಲಾಸ್ಟಿಗೆ ಸ್ವಲ್ಪ ಎಡೆಯನ್ನು ನಾವು ಇಟ್ಟಿರೋದನ್ನು ದೇವ್ರ ಹತ್ರ ಬಿಟ್ಟು ಉಳಿದಿರೋದನ್ನೆಲ್ಲ ನಾವು ತೊಗೊಂಡು ಊಟ ಮಾಡಿರ್ತೀವಿ.
ಹಾಯ್ ಫ್ರೆಂಡ್ಸ್, ಗುಡ್ ಈವ್ನಿಂಗ್. ಈಗ ಸಂಜೆ ಆಗ್ತಾ ಇದೆ, ಸಂಜೆ ಆಗಿದೆ. ಈಗ ತೋಟಕ್ಕೆ ಹೊರಟಿದ್ದೀನಿ. ಹಸು ಒಂದ್ಸಲ ಕಟ್ಟಿ ಬರೋಣ ಅಂತ. ಇವತ್ತು ಲಡ್ಡು ಮಲಗಿಸೋದು ಲೇಟ್ ಆಯಿತು, ಮಲ್ಕೊಂಡಿದ್ದಾಳೆ. ಆ ನಿತ್ಯನ ಬಿಟ್ಟೋಗೋಣ ಅಂದರೆ ನಿತ್ಯನೂ ಸ್ಕೂಲಿಂದ ಬಂದಿಲ್ಲ. ಹಸು ಒಂದ್ಸಲ ಕಟ್ಟಲೇಬೇಕು, ಹಾಗಾಗಿ ತೋಟಕ್ಕೆ ಹೊರಟಿದ್ದೀನಿ. ನಾನು ಕೂಡ ಒಂದು ಸ್ವಲ್ಪ ಅಂದರೆ ಬೆಳಗ್ಗೆಯಿಂದ ಕೆಲಸ ಮಾಡಿದ್ನೆಲ್ಲ, ಸ್ವಲ್ಪ ಕಾಲೆಲ್ಲ ನೋವ್ತಾ ಇತ್ತು, ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ. ಹಾಗೆ ವರಮಹಾಲಕ್ಷ್ಮಿ ಹಬ್ಬದ ದಿನದ ವ್ಲಾಗನ್ನು ಎಡಿಟ್ ಮಾಡಿರಲಿಲ್ಲ, ಬ್ಯುಸಿ ಇದ್ದೆ ಅಂತ. ಹಾಗಾಗಿ ಅದೊಂದು ವಿಡಿಯೋ ಕುತ್ಕೊಂಡು ಎಡಿಟ್ ಮಾಡಿದೆ. ಈಗ ಎಡಿಟಿಂಗ್ ಕೆಲಸ ಮುಗೀತು, ಹಾಗಾಗಿ ತೋಟಕ್ಕೆ ಹೋಗಿ ಹಸು ಕಟ್ಟು ಬರೋಣ ಅಂತ ಇವಾಗ ತೋಟಕ್ಕೆ ಹೊರಟಿದ್ದೀನಿ. ಲಡ್ಡುನ ಮಲಗಿಸೋಗಿ ಏನಾದರೂ ಎದ್ದು ಬಿಟ್ರೆ ಅಂತ ಭಯ, ಹಾಗಾಗಿ ಇಷ್ಟೋ ತನಕ ವೇಟ್ ಮಾಡಿದೆ. ಅವಳು ಚೆಂದ ನಿದ್ದೆ ಮಾಡ್ತಾ ಇದ್ದಾಳೆ. ಏನೊಂದು ಹತ್ತರಿಂದ ಹನ್ನೆರಡು ನಿಮಿಷ ಸಾಕು ಹೋಗಿ ಬರೋದಕ್ಕೆ, ಹಾಗಾಗಿ ಹೋಗೋಣ ಅಂತ ಇವಾಗ ತೋಟಕ್ಕೆ ಹೋಗೋದಕ್ಕೆಲ್ಲ ರೆಡಿ ರೆಡಿ ಮಾಡಿ ಬೀಗ ಎಲ್ಲ ಹಾಕಿ ಹೊರಟಿದ್ದೀನಿ. ಬೇಗ ಹೋಗಿ ಬೇಗ ಬರ್ತೀನಿ.
ಹಾಗೆ ನಾನಲ್ಲಿ ಪೂಜೆ ಮಾಡೋದನ್ನು ತೋರಿಸಿದ್ನಲ್ಲ, ಅದ್ರ ಕೆಳಗಲೂ ಹೊಲದಲ್ಲೇ ನಾವು ಅಂದರೆ ತೋಟದಲ್ಲೇ ಹಸುವನ್ನು ಕಟ್ಟಿದ್ವಿ. ಇನ್ನೊಂದು ಸಲ ನೇಪೇರಿಗೆ ಕಟ್ಟಿ ಹೋಗೋಣ ಅಂತ ತೋಟದ ಹತ್ರ ಬಂದೆ. ನನ್ನ ಮಗಳು ಮಲಗಿಸಿ ಬಂದಿದ್ದೀನಿ. ಹಾಗಾಗಿ ಇವಾಗ ಮತ್ತೆ ಜಾಸ್ತಿ ವೀಡಿಯೋ ಏನು ಮಾಡೋದಕ್ಕಾಗೋದಿಲ್ಲ. ಅವಳು ಎದೋಳೋ ಅಷ್ಟರಲ್ಲಿ ಬೇಗನೆ ಹೋಗಬೇಕು. ಅವಳು ಪದೇ ಪದೇ ಕಣ್ಬಿಟ್ಟು ನೋಡ್ತಾ ಇರ್ತಾಳೆ, ಅಮ್ಮ ಇದ್ದಾಳ ಎಲ್ಲೋ ಹೋಗಿದ್ದಾಳ ಅಂತ. ಹಾಗಾಗಿ ಅವಳು ಎದೋಳೋ ಅಷ್ಟರಲ್ಲಿ ಹೋಗಬೇಕು. ಇಲ್ಲಿ ನಮ್ಮ ತೋಟ ಇದೆಯಲ್ಲ, ಇಲ್ಲಿ ಪೂರ್ತಿ ನಾವು ನೇಪಿಯರನ್ನೇ ಹಾಕ್ಕೊಂಡಿರೋದು. ಇವಾಗ ಎರಡು ಹಸು ಇದೆ, ಇನ್ನೆರಡು ಹಸು ಬಂದ್ರೂ ಕೂಡ ಮೇವಿಗೆ ಯಾವುದೇ ರೀತಿಯಾಗಿ ತೊಂದರೆ ಆಗೋದಿಲ್ಲ. ಅಷ್ಟು ಮೇವನ್ನು ನನ್ನ ಹಸ್ಬೆಂಡ್ ಬೆಳೆದಿದ್ದಾರೆ. ಹಸುಗಳು ಮೇವು ಇದ್ದರೆ ಹಸುಗಳು ಚೆನ್ನಾಗಿರ್ತವಲ್ವ, ಹಾಗಾಗಿ ಇವಾಗ ಅದು ಕಟ್ಟಿ ನಾನು ಮನೆಗೆ ಬಂದೆ. ಇಲ್ಲಿ ಟೊಮೊಟೊ ಸೊಸೆ ಹಾಕಿದ್ವಲ್ಲ, ಅದು ಕೊಂಗೆಲ್ಲ ಜಾಸ್ತಿ ಬೆಳ್ಕೊಂಡಿತ್ತು. ಇದಕ್ಕೆ ದಾರ ಕಟ್ಟಬೇಕಿತ್ತು, ಎಲ್ಲ ಕೆಳಗೆ ಬಿದ್ದಿತ್ತು. ಗಾಳಿ ಮಳೆ ಎಲ್ಲ ಜಾಸ್ತಿ ಅಲ್ವಾ ಈಗ, ಹಾಗಾಗಿ ದಾರ ಎಲ್ಲ ಕಟ್ಟಿ ಎಲ್ಲ ರೆಡಿ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡು ಬಂದೆ. ಆದರೆ ನಾನು ದಾರ ಕಟ್ಟೋ ಅಷ್ಟರಲ್ಲೇ ಮಳೆ ಸಿಕ್ಕಾಪಟ್ಟೆ ಮಳೆ ಬಂತು. ಹಾಗಾಗಿ ಪೂರ್ತಿಯಾಗಿ ಕ್ಲೀನ್ ಮಾಡೋದಕ್ಕಾಗಲಿಲ್ಲ. ಸ್ವಲ್ಪ ಅದಕ್ಕೆ ಎಲ್ಲ ದಾರ ಕಟ್ಟಿ ರೆಡಿ ಮಾಡಿಕೊಂಡೆ. ಇಲ್ಲ ಅಂತಂದರೆ ಗಾಳಿ ಬಂದಾಗೆಲ್ಲ ಕೊಂಗೆ ಎಲ್ಲ ಮುರ್ಕೊಂಡು ಕೆಳಗೆ ಬೀಳುತ್ತೆ. ಹಾಗಾಗಿ ಅದನ್ನು ಕಟ್ಟಿ ರೆಡಿ ಮಾಡಿದೆ. ಈಗಂತೂ ಯಾವಾಗ ಮಳೆ ಬರುತ್ತೆ, ಯಾವಾಗ ಬಿಸಿಲಿರುತ್ತೆ ಅಂತಲೇ ಗೊತ್ತಾಗೋದಿಲ್ಲ. ಮಳೆ ಬರೋ ಥರನೇ ಇರೋದಿಲ್ಲ, ಸಡನ್ನಾಗಿ ಜೋರಾಗಿ ಮಳೆ ಬಂದುಬಿಡುತ್ತೆ. ನಾನು ಹೋಗಿ ಕಟ್ಟಿ ಬಂದ ತಕ್ಷಣ ಒಂದು ಐದು ನಿಮಿಷಕ್ಕೇ ಚೆನ್ನಾಗಿ ಮಳೆ ಬಂತು. ಇವತ್ತಿನ ಈ ಪುಟಾಣಿ ವ್ಲಾಗನ್ನು ಇಲ್ಲೇ ಮುಗಿಸ್ತಾ ಇದ್ದೀನಿ. ಸಿಗ್ತೀನಿ ಮುಂದಿನ ಹೊಸ ವ್ಲಾಗಲ್ಲಿ. Thank you.